ಅಜ್ಜಿ ಅಜ್ಜಿ, ಏನ್ ಮಾಡಿದ್ದೆ ಉಣ್ಣಕ್ಕೆ? ನನಗೆ ಸ್ಕೂಲ್ಗೆ ಗೊತ್ತಾಗುತ್ತೆ. ಏನ್ ಅಡ್ಗೆ ಮಾಡೈತೆ ಅಮ್ಮಯ್ಯ?
ಏ ಗೊತ್ತಿಲ್ಲ ಕಣ್ ಪಾಪ, ಏನು ಮಾಡ್ಯಾಳೋ. ನಾನು ಇದು ರೊಟ್ಟಿ ಸುಡು ಅಂತ ಹೇಳಿದ್ದೆ, ಏನು ಮಾಡೋಳೋ ಗೊತ್ತಿಲ್ಲ. ಬೆಂಡೆಕಾಯಿ ಚಟ್ನಿ ಮಾಡಿ ರೊಟ್ಟಿ ಸುಡಮ್ಮ ಅಂತ ಹೇಳಿದ್ನಪ್ಪ. ಏನು ಮಾಡೋಳು ನಾನು ಹೋಯಿಲ್ಲಪ್ಪ. ಇದು ಚಾಪೆ ಹರಿದೋಯ್ತಲ್ಲ ಈಸಲು ಚಾಪೆ, ಅದನ್ನು ಕಿತ್ತಾಕ್ತಿದ್ದೀನಿ. ಏನು ಮಾಡೋಣ ಅಂತ ನೋಡ್ತಿದ್ದೀನಪ್ಪ. ಮನೆ ಬೇರೆ ಚಾಪಿಲ್ಲ, ನೋಡ್ತೀನಿ.
ಹ್ಮ್ ಕಣಜ್ಜಿ, ಅಮ್ಮಕ್ಕಿಂದ ಸಾಪೆ ಎಲ್ಲ ಕಿತ್ತೋಯ್ತೆ, ಅರ್ಧೋಯ್ತೆ. ಅದು ಹೊಸ ಸಾಪೆ ಅಣಿ ಅಜ್ಜಿ. ನಮ್ಗೆ ಮನಿಕಮ್ಮಕ್ ಆಗಲ್ಲ ಇದ್ರ ಮ್ಯಾಕೆ. ಆಮಕ್ಕಿಂದ ಚುಚ್ಚುತ್ತೆ ಎಲ್ಲ ಕಿತ್ಕೊಂಡು. ಅದು ಮುಳ್ ಮುಳ್ ನಂಗೈತಾ, ಅದೆಲ್ಲ ಚುಚ್ಚತೈತೆ ಕಣಜ್ಜಿ. ಹೊಸ ಚಾಪೆ ಇದ್ ಮಾಡಜ್ಜಿ ನೀನು.
ಹ್ಞೂ ಹ್ಞೂ ಕಣ್ ಪಾಪ, ಮಾಡಬೇಕು. ಇದು ಆಲೆಯ ಸಾನೆ ದಿವಸದ್ದು ಚಾಪೆ, ಅದಕ್ಕೆ ಹಿಂಗಾಯ್ತೆ. ಈಗ ಹೊಸ ಚಾಪೆ ಅಣಿತೀನಿ, ತಡಿ ನೋಡ್ಕೊಂಬತ್ತೀನಿ. ಅದೆಲ್ಲಿ ಉಂಡು ಹೋಗ್ತೀನಿ. ಅದೆಲ್ಲ ಈಸ್ಲುಗರಿ ಇದ್ದಾವೆ, ಕಿತ್ಕೊಂಬಂದು ಅಣಿತೀನಿ ಕೂಕೊಂಡು.
ಹ್ಞೂ ಅಜ್ಜಿ ಅಜ್ಜಿ ನಾನ್ ಬರ್ತೀನಿ ಕಣಜ್ಜಿ, ನಾನ್ ಬರ್ತೀನಿ ಇಸ್ಲು ಚಾಪೆ ಗರಿನ ಕಿತ್ಕೊಂಬರಕ್ಕೆ.
ಬ್ಯಾಡ ಕಣ್ ಪಾಪ, ನಿಂಗೆ ಈ ಸ್ಕೂಲ್ ಐತಲ್ಲ, ಹ್ಞೂ ಹೋಗು. ಇನ್ನು ಪರೀಕ್ಷೆಗಳು ಶುರುವಾಗ್ತವೆ. ಆಮಕ್ಕಿಂತ ಗಣೇಶನ ಹಬ್ಬಕ್ಕೆಲ್ಲ ರಜೆ ಕೊಡ್ತಾರೆ. ಈಗ ರಜೆ ಹಾಕ್ಬೇಡ ಕಣ್ ಪಾಪ, ಮೇಷ್ಟ್ರು ಅಂತ ಕುಡಿಕೊಂಬತ್ತಾರೆ. ಆಮಕ್ಕಿಂತ ಬೈಸ್ಕೊಂತೀಯ. ಹೋಗು ಸುಮ್ಕಿ ಸ್ಕೂಲ್ಗೆ. ನೋಡೋಗು ನಿಮ್ಮ ಅಮ್ಮಯ್ಯ ಏನು ಮಾಡ್ಯಾಳೇನ ತಿಂದು ಹೋಗಪ್ಪ ಹೋಗಪ್ಪ ಬೇಗ.
ಹ್ಞೂ ಸರಿ ಸರಿ ಹೋಗ್ತೀನಿ. ನೀನು ಹೊಸ ಚಾಪೆ ಅಣಿ, ಮನಿಕಮ್ಮಕ್ ಆಗಲಿಲ್ಲ ಅಂದ್ರೆ.
ಹ್ಞೂ ಆತು ಹೋಗಪ್ಪ, ಗೊತ್ತಾಗುತ್ತೆ ಸ್ಕೂಲ್ಗೆ.
ಗುಂಡಜ್ಜಿ ಗುಂಡಜ್ಜಿ, ಇಲ್ಲೇ ಕುಂತಿದ್ ಗುಂಡಜ್ಜಿ, ಏನ್ ಮಾಡ್ತಿದ್ಯಾ?
ಏ ಭಾರಿ ಅಮ್ಮಣಿ ಲಕ್ಷ್ಮಕಾಯಿ ಕಡಿಕೆ ಅಲ್ಲೇ ಕೂಕೊಂಡು ಒಲೆಕಂತಾಳಮ್ಮ ಅತ್ತ.
ಏ ಬಂದೆ ಓಳು. ಏನ್ ಮಾಡ್ತಿದ್ದೆ? ಏನಿದು ಅಲ್ತೋಗಿರೋ ಚಾಪೆ ಇಟ್ಕೊಂಡು ಏನೋ ಮಾಡ್ತಿದ್ಯಾ?
ಹ್ಞೂ ಕಣೆ ಅಮ್ಮಯ್ಯ, ಆಲೆ ಇದು ಬಾರಿ ಕಾಲದ್ದು ಹಳೆ ಚಾಪೆ, ಆಮಕ್ಕಿಂತ ಎಲ್ಲ ಕಿತ್ತೋಯ್ತಲ್ಲ, ಮನಿಕೆಂಡೆ ಚುಸ್ತೈತಿ. ನಮ್ಮ ಹುಡುಗ ಅಂತನೂ ಮಂಜ ಬಜ್ಜೆ ಇದು ಬ್ಯಾಡ್ ಕಣಜೆ, ಹೊಸ ಚಾಪೆ ಅಣಿ ಅಂತಾನೆ. ಅದಕ್ಕೆ ನೋಡ್ತಿದ್ದೀನಿ ಏನು ಮಾಡೋಣ ಇದನ್ನ ಅಂತಾನ, ಅದಕ್ಕೆ ನೋಡ್ತಿದ್ನಮ್ಮ.
ಹ್ಮ್ ಇದು ಎಂತದ ಈಸ್ಲು ಚಾಪೆ ಅಲ್ವೇನಜ್ಜಿ?
ಹ್ಞೂ ಕಣೆ ಅಮ್ಮಯ್ಯ, ಇದು ಈಸ್ಲು ಚಾಪೆ ಚೆನ್ನಾಗಿರ್ತೈತಿ.
ನೀನು ಕಿತ್ತೋದು ಹೋಗ್ತೈತೆ. ಹೋಗಿ ಒಂದ ಅಂಗಡಿಗೆ ಒಂದು ದುಡ್ಡು ಕೊಟ್ಟು ಒಂದ್ ಚಾಪೆ ತರಕ್ಕಾಗ್ದಲ್ಲ, ನೀನೇನ್ ಇದು ಕಿತ್ತೋಗಿರೋ ಚಾಪೆ ಹಿಡ್ಕೊಂಡು ಹಂಗ ಆಡ್ತೀಯ?
ಏ ಅಮ್ಮಣಿ ಲಕ್ಷ್ಮಕ್ಕ, ನಾವು ಅಂಗಡಿಗೆ ಏಟ್ ದುಡ್ಡು ಕೊಟ್ಟು ಅಂದ್ರೂ ಇದ್ರ ಮೇಲೆ ಅಂಥದ್ದು ಚಾಪಿಲ್ಲ. ಹಾಂ, ನೀವೇನೋ ಈಗ ಪ್ಲಾಸ್ಟಿಕ್ನವು ಅಂತವನ್ನ ಅಂಥವಿಂಥ ಚಾಪೆ ತಂದು ಹಾಸ್ಕೊಂತೀರ. ನಮಗೆ ಅವೆಲ್ಲ ಸರಿ ಹೋಗಲ್ಲ, ನಮ್ಮ ಅಜ್ಜಿಗೂ ಸರಿ ಹೋಗಲ್ಲ, ನನಗೂ ಸರಿ ಹೋಗಲ್ಲ. ಅದಕ್ಕೇನೆ ಈಸ್ಲು ಚಾಪೆ ಆದರೆ ಚಂದ. ಮೊದಲೆಲ್ಲ ಈಸ್ಲು ಚಾಪೆನೇ ಅಣಿತಿದ್ದಿದ್ದು. ರಾ ಸರ್ವಕ್ಕೆ ರಾ ಸುದ್ದಕ್ಕಿರ ರೋಸ್ ಚಂದ ಬೇಕಾದ್ರೆ ಒಂದೇ ಚಾಪೆ ಮನೆ ಕೆಮ್ಮೋದಾಗಿತ್ತು. ಆಮೇಕಿಂದ ಇದು ಉಣ್ಣಕ್ಕೆ ಉಣ್ಣಕ್ಕೆ ಪಂಚಿ ಸಾಲಿಗೆಲ್ಲವ ಅವಾಗ ಬರೇ ಈಸ್ಲು ಚಾಪೆನೇ ಅಣಿತಿದ್ದಿದ್ದು ಗೊತ್ತೆ. ಈಗ ಅಂಥವ ಬಂದವ ಚಾಪೆಗಳು, ಅವು ಏನು ಬಾಳಿಕೆ ಬರ್ತವೆ ನೋಡಿ. ಇದು ಆಲೆ ಏಳೆಂಟು ವರ್ಷದ ಚಾಪೆ ಇದು, ಓಟ್ ಬಾಳಿಕೆ ಬಂದೈತಿ. ಹಾಂ ಹೇಳು.
ಉಕ್ಕನ್ಕೊಂಡಜ್ಜಿ, ಅದೇನೋ ನಿಜನೇ. ಏನ್ ಮಾಡೋಣ, ನಮ್ಗೆ ಅಣಿಯಕ್ ಪಣಿಯಕ್ ಬರಲ್ಲ, ಇನ್ಯಾನ್ ಮಾಡೋದತ್ತ? ಅದಕ್ಕೆ ಅಂಗಡಿಗೆ ತಂದು ಹಾಕ್ಯಂತೀವತ್ತ ಸಾಪೆನ.
ಅಮ್ಮಣಿ, ಅದೇನು ಅಣಿಯೋದೇನು ಗನ್ವೇನಮ್ಮ? ಅದು ಏನಿಲ್ಲ, ಜಾಡೆ ಅಣ್ದಂಗೆ ಅಣಿಯೋದು, ಗರಿ ಗರಿ ಸೇರಿಸ್ಕೊಂಡು ಸೇರಿಸ್ಕೊಂಡು ಅಣ್ಕೊಂಡು ಹೋಗೋದು ಅಷ್ಟೇ. ಅದನ್ನೇ ಅದೇ ದೊಡ್ಡದಾಗ್ತೈತೆ ಅಷ್ಟೇ. ಲಸ್ಮಕ್ನು ಇಲ್ಲೇ ಅವಳೆ, ನಾನು ಇವಳು ಮಂತ ಕುಡಿಕೊಂಡು ಹೋಗಿದ್ದೆ, ಇವಳು ಇಲ್ಲೇ ಅವಳೆ.
ಏ ಬಾರಕ್ಕ, ಯಾಕೆ ಕುಡಿಕೊಂಡು ಹೋಗಿದ್ದೆ ನಮ್ಮಂತಕ್ಕೆ? ನಾನು ಈಗ ಬಂದೆ ಬಾ.
ಏ ಏನಿಲ್ಲ, ನಾನು ಒಂದೆರಡು ಈರುಳ್ಳಿ ಗಡ್ಡೆ ಇರಿಸ್ಕೊಂಡೋಗೋಣ ಅಂತ ಬಂದಿದ್ದೆ. ನಾನು ಬಸ್ಸಾರು ಮಾಡ್ತಿದ್ದೆ, ಅದಕ್ಕೆ ಬಂದಿದ್ದಮ್ಮ. ನೀನು ಅಲ್ಲಿರ್ಲಿಲ್ವಾ? ಆಮೇಲೆ ನಿಮ್ಮ ಹುಡುಗ ಹಂಗಂದ, ಗುಂಡಜ್ಜಿ ಮಂತಕ್ಕೆ ಹೋಯ್ತೆ ಅಂತಾನ, ಅದಕ್ಕೆ ಹುಡುಕೊಂಡ್ ಬಂದೆ. ಯಾತ ಮಾಡ್ತೈತೆ ಗುಂಡಜ್ಜಿ? ಏನಜ್ಜಿ ಇದು ಅರ್ಧೋಯ್ತೆ chape? ಮುಖಣಮ್ಮ ಅರ್ಧೋಯ್ತೆ ಬಾ. ಹ್ಞೂ ಆತ, ಇನ್ನು ಅಡುಗೆ ಇಲ್ವೇ? ಇಲ್ಲ ಕಣಜ್ಜಿ, ಅದೇ ಉಳ್ಳಿಗಡ್ಡೆ ಖಾಲಿ ಆಗಿದ್ವಾ, ಇಸ್ಕೊಂಡಾಗ ನಮ್ತ ಬಂದೆ ಲಕ್ಷ್ಮಕ್ಕ ಮಂತಕ್ಕೆ. ಲಕ್ಷ್ಮಕ್ಕ ಇಲ್ಲಿಗೆ ಬಂದಿದ್ಲ, ಅದಕ್ಕೆ ಇಲ್ಲೇ ಬಂದೆ ಅತ್ತಾಗ. ಇದೇ ಆತ ಅರ್ಧೋಯ್ತು chape, ಮತ್ತೆ ಬಿಸಾಕದ್ ಬಿಟ್ಟು ಇಕ್ಕೊಂಡ್ ಕುಂತಿದ್ದಿ. ಇಕ್ಕಣಮ್ಮ ಬಿಸಾಕ್ಬೇಕು, ಅದೇ ಏನಾನ ಇದನ್ನ ಏನಾನ ತ್ಯಾಪೆ ಹಾಕ್ಬೋದಂತ ನೋಡ್ತಿದ್ದೆ, ಆಗ್ತಿಲ್ಲ. ಅದಕ್ಕೆ ಈಗ ಒಂದೆರಡು ಇಸ್ಲು ಗರಿ ಕಿತ್ಕೊಂಬಂದು ಒಂದು ದೊಡ್ಡದೊಂದು ಚಾಪೆ ಅಣಿಬೇಕತ್ತ, ಮನೆ ಕೆಮ್ಮಕ್ಕೆ ಆಗಲಿಲ್ಲ ಅಂದರೆ. ನನಗೆ ಈ ಈಸ್ಲು ಚಾಪೆ ಮೇಲೆ ಮನೆ ಕೆಮ್ದಿದ್ರೆ ನಿದ್ದೆ ಬರಲ್ಲ, ಅದಕ್ಕೆ ಬೇಕಾಗಿತ್ತು, ಅದಕ್ಕೆ ಹೋಗಿ ಕಿತ್ಕೊಂಬರೋಣ ಅಂತನ ನೋಡ್ತಿದ್ದೆ ಕಣಮ್ಮ. ಕಣಜ್ಜಿ, ನನಗೂ ಈಸ್ಲು ಚಾಪೆ ಬೋಲಿಷ್ಟ, ಅಮ್ಕಿಂದ ತಂಪು ಮೆತ್ತಗಿರ್ತವೆ, ಬಲ್ ಚೆನ್ನಾಗಿರ್ತೈತಿ, ನಿದ್ದೆ ಚೆನ್ನಾಗಿ ಬರ್ತೈತಿ. ನನಗೂ ಬೇಕಾಗಿತ್ತು, ನಾನು ಹೊಣಿತೀನಿ, ನನಗೂ ಬರ್ತೈತೆ. ಬರ್ತೀನಿ, ನಾನು ಬರ್ತೀನಿ, ಕಿತ್ಕೊಂಬರೋಣ. ಬರ್ತೀನಿ ತಡಿ, ಒಂದಿಷ್ಟು ಬಸ್ಸಾರು ಅನ್ನ ಮಾಡಿಕ್ಕಿ ಒಂದು ಮುದ್ದೆ ತೊಳಸಿ ಬರ್ತೀನಿ, ಹೋಗೋಣ. ಉಂಡಿದ್ಯಾ ನೀನು? ಏ ಇಲ್ಲ ಕಣೆ ಅಮ್ಮಯ್ಯ, ನಮ್ಮ ಹುಡುಗಿಗೆ ಹೇಳಿದ್ದೆ ಒಂದೆರಡು ರೊಟ್ಟಿ ಸುಟ್ಟು ಬೆಂಡೆಕಾಯಿ ಖಾರ ಚಟ್ನಿ ಅರಿಯಮ್ಮ ಅಂತಾನ, ಅದು ಏನು ಮಾಡ್ಯಾಳ ನೋಡ್ತೀನಿ, ಉಂಡು ಆಡ್ತೀನಿ. ಹ್ಞೂ ಬರೋದಾರು ಬಾಗೋಗಿ ಬೇಗ.
ಅದೇ ಗುಂಡಜ್ಜಿ, ನಾನು ಬರ್ತೀನಿ, ನಾನು ಕಿತ್ಕೊಂತೀನಿ. ಒಂದೆರಡ ಊಟಕ್ಕಾರವ ಒಂದ್ ರಸದಕ್ಕೆ chape ಅಣ್ಕೊಂತೀನಿ, ಅದ್ ಹೆಂಗ್ ಅಣಿಯೋದು ಅಂತ ಹೇಳ್ಕೊಡ್ ನೀನು.
ಅಯ್ಯೋ ಹೋಗಿ ಲಕ್ಷ್ಮಕ್ಕ, ಅದೇನು ಒಣೆಯೋದೇನು ಕಾಣವಲ್ಲ. ಹ್ಞೂ ಹೋಗಿ ಬರೋಗ್ರಿ ಬೇಗ ಬೇಗ, ನಾನು ಉಂಡು ಆಡ್ತೀನಿ, ಆಮೇಲೆ ಕಿತ್ಕೊಂಬರೋಣ. ಬಿಸಿಲು ಹತ್ತುತ್ ಮ್ಯಾಕೆ, ಆಮೇಲೆ ಮಳೆಗಾಲ, ಮಳೆ ಬರ್ತೈತೆ. ಹ್ಞೂ ನಡಿ ಬೇಗ. ಹ್ಞೂ ಸರಿ ಸರಿ, ಬಾರಿ ಲಕ್ಷ್ಮಕ್ಕ, ಕೊಡು ಒಂದೆರಡು ಉಳ್ಳಿಗಡ್ಡೆನ.
ಹ್ಞೂ ನಡಿಯ ಮಾತು ಹೋಗೋಣ. ಓ ಇವಳೊಬ್ಳು, ಇವಳು ಉಳ್ಳಿಗಡ್ಡೆ ಬೆಳ್ಳುಳ್ಳಿಗಡ್ಡೆ ಕೊತ್ತಂಬರಿ ಸೊಪ್ಪು ಅಂತನ ಯಾವಾಗಲೂ ಓಡ್ಬರ್ತಾಳೆ. ಇವಳಿಗೆ ನಾನು ಕೊಡ್ತಾನೇ ಇರ್ಬೇಕತ್ತ.
ಏ ಲಕ್ಷ್ಮಕ್ಕ ಬಾ, ನಿನ್ನೆ ಕೂಗಿದ್ದು.
ಹ್ಞೂ ನಡಿಯಕ್ಕ, ಬರ್ತೀನಿ, ಕೊಡ್ತೀನಿ.
ಗುಂಡಕಾಯ, ಇದು ಕಳಸಪ್ಪದ ಅನ್ಸುತ್ತಲ್ವೇ ದಿನ್ನಿ? ನೋಡು ಪೈರೆಲ್ಲ ಹೆಂಗೆ ಚೆನ್ನಾಗಿ ಬಂದವೆ ಅಲ್ವೇ?
ಹ್ಞೂ ನಮ್ಮ ಅವ್ರಿಗೆ ನೀರು ಚೆನ್ನಾಗೈತೆ, ಕಾಲೇದವರು ನೀರು ಚೆನ್ನಾಗಿ ಹೋಗ್ತವೆ. ಹಂಗಾಗಿ ನೀರು ಚೆನ್ನಾಗಿರೋದಕ್ಕೆ ಅವರು ದಿನ್ನೆಪ್ಪನ್ನೆಲ್ಲ ಚೆನ್ನಾಗಿ ಬರ್ತವೆ. ಹ್ಞೂ ನಾನು ಅವತ್ತ ಮನೆ ದಿವಸ ಅವರು ಕಳ್ಸಪ್ಪ ಅದ್ರಾಗೆ ಬೀಳಾಗೆ ಅಲ್ವೇ ನುಚ್ಕೊಂಡು ಸೊಪ್ಪು ಕಿತ್ಕೊಂಡೋಗಿದ್ದು. ಹ್ಞೂ ಚೆನ್ನಾಗಿತ್ತಲ್ವೇ ಸರ್? ನೀನು ಮಾಡಿದ್ದೇನೆ ಲಸ್ಮಕ್ಕ?
ಉಕ್ಕಣ್ಗೊಂಡಕ ಮಾಡಿದ್ದೆ ನಮ್ಮಯಪ್ಪ. ಎಲ್ಲಿತ್ತೆ ನುಚ್ಕೊಂಡು ಸೊಪ್ಪು ನಾನು ಚೆನ್ನಾಗಿ ಸಾಗಿತ್ತು. ನನಗೆ ನಮ್ಮಮ್ಮ ಯಾವಾಗಲೂ ಮಾಡಿಕ್ಕಿತ್ತು, ಉಂಡೆ ಇರ್ಲಿಲ್ಲ ಅಂತ ಅಂತ ನಮ್ಮಪ್ಪ ನಮ್ಮಯಪ್ಪ. ನಾನು ಹಂಗಂದೆ, ಅಲ್ಲಿ ಕಳ್ಸಪ್ಪ ಬೀಳಾಗಿತ್ತಂತೆ, ಗುಂಡಜ್ಜಿ ಕರ್ಕೊಂಡೋಗಿತ್ತು, ತಾಂಬಂದ್ವಿ ಅಂತನ.
ಹ್ಞೂ ಬರ್ರಿ, ಕಾಲಾಡಿ ಗೊತ್ತಾಗುತ್ತೆ ಹೋಗೋಣ. ಲಸ್ಮಕ್ಕ ಇವೇ ಕಣೆ ಇಸ್ಲುಗರಿ, ಕಿತ್ಕೊಳ್ರಿ, ಆಮ್ಯಾಕಿಂದ ಚುಚ್ತವೆ. ಅದು ತುದಿ ಚೂಪಗಿರ್ತಾವ, ಅವು ಚುಚ್ತವೆ. ಹ್ಞೂ ನೋಡಿ ಕಿತ್ಕೊಳ್ರಿ ಸರ್ ಸರ್ನ.
ಓ ಇವೇನ ಇದು ಇಸ್ಲುಗರಿ ಅಂದ್ರೆ ನಾನು ನೋಡಿದ್ದೆ, ಇವೆ ಅಂತ ಗೊತ್ತಿರ್ಲಿಲ್ಲ. ಹ್ಮ್ ಕಿತ್ಕೊಂಬನ, ಅಮ್ಮಕ್ಕಿಂತ ಸುಸ್ತಾವಲ್ವೇ?
ಹ್ಞೂ ಬೆಳ್ಳಿಕ್ ನೋಡಿ ಚುಚ್ತಾವೋ ಇಲ್ವೋ ಅಂತನ, ಆಮ್ಯಾಕಿಂದ ಬೇಕಾದ್ರೆ ಚುಚ್ತೈತೋ ಇಲ್ವೋ ಅಂತ ಗೊತ್ತಾಗುತ್ತೆ.
ನೀನೇ ಇಕ್ ನೋಡಮ್ಮ ಒಂದ್ಸರಿ, ಆಮೇಕಿಂದ ನಿಂಗೆ ಚುಚ್ಚಿರೆ ನನಗೆ ಅವಾಗ ಗೊತ್ತಾಗುತ್ತಲ್ಲ, ನಾನು ಅವಾಗ ಇಕ್ಕಲ್ಲ ಕೈಯ.
ಅವು ಹೆಂಗಿಕ್ಕರು ಕೈಯ ಚುಚ್ಚ ಚುಚ್ತವೆ, ನೋಡ್ಕೊಂಡು ಕಿತ್ಕೊಳ್ರಿ ಅಷ್ಟೇ.
ಯಾಕೋ ಬಲ್ ಸುಸ್ತ ಕಣಕ, ಇವು ತುದಿ ಚೂಪುಗಳೈತ ಚುಚ್ಚಳಿತವೆ.
ಏನಾಗಲ್ಲ ಕಿತ್ಕೊಳ್ಳಲ್ಲ ಲಸ್ಮಕ್ಕ, ಚುಚ್ಚು ಚುಚ್ಚುತ್ತೆ. ಓ ಹಂಗೆ ಆಗ್ತೈತೇನೆ, ಹಂಗೆ ಬರ್ತೈತೇನೆ ಸಾಕು. ಏ ಕಿತ್ಕೊಂಡು ಹೇಳ್ರಮ್ಮ ಮತ್ತದು ಏನು ಹಂಗೆ ಆಡ್ತೀರಾ? ಓ ಏನು ಹಿಂದೆಲ್ಲ chape ಅವನ್ನೇ ಹಾಕ್ಯಂತಿದ್ದು, ಚುಸ್ತಲ್ಲ ಕಿತ್ಕೊಂಡು ಮಾಡ್ಯಾರ ಅವರು. ಹ್ಞೂ ನಾನೇನೋ ಒಂದಿಷ್ಟು ಕಿತ್ಕೊಂಡ ಕಣಕ್ಕ. ಆಮೇಕಿಂದ ನೋಡಿ ನೋಡೋಣ ಸಾಕು, ಇನ್ನೊಂದು ದಿವ್ಸ ಬರೋಣ. ಈಗ ಇವು ಸಿಕ್ಕಿರೋ ಹೊಸ ನೋಡಂತೂ ಮುಗ್ಸೋಣ. ಅವೇ ಸಾಕ್ತವೆ ನಿಂಗಮ್ಮ, ಅದಾಗೆ ಒಂದು ಸಣ್ಣದೊಂದು ಒಂದು ಎಳೆ chape ಆಗುತ್ತಾ ಆಟೆಯ. ಓ ನೀನು ಕಿತ್ಕೊಂಡೇನೆ ಲಸ್ಮಕ್ಕ? ಹ್ಞೂ ಸಣ್ಣಕ್ಕೆ ಕಿತ್ಕೊಂಡಿದ್ದೆ. ಹ್ಞೂ ನಾವು ಈ ಕಡೆ ಕಬೆ ಹ್ಞೂ ಬರೀ ಈ ಕಡೆ ಕುಕ್ಕಮ್ಮನ ಒಂದು ದಿವಸ ರೊಟ್ಟಿ ತಂದಿದ್ದೀನಿ, ಹ್ಞೂ ತಿಂದು ನೀರು ಕುಡಿದು ಹೋಗನಿ.
ಹ್ಮ್ ಕೊಡಕ ಅದೆಲ್ಲಿ ರೊಟ್ಟಿ ಹ್ಮ್ ಹೊಟ್ಟೆ ಸಿದೈತೆ ಅಲೆ.
ಹ್ಞೂ ತಿಂದೆ ಲಸ್ಮಕ್ಕ. ರೊಟ್ಟಿ ಜೋಳದ ರೊಟ್ಟಿ, ಆಮೇಕಿಂದ ಚಟ್ನಿ ಮಾಡವಳೆ. ಹ್ಞೂ ಇದು ನಾವು ಮೆಣಸು ಬೆಳ್ಳುಳ್ಳಿ ಖಾರ ಅರ್ದವಳೆ. ನಾನು ಬೆಂಡೆಕಾಯಿ ಚಟ್ನಿ ಮಾಡು ಅಂದಿದ್ದೆ. ಹ್ಞೂ ಬೆಂಡೆಕಾಯಿ ಬಿಟ್ಟಿಲ್ ಕಣತೆ ಗಿಡದಾಗೆ, ಕೂರಕ್ಕೆ ಮೆಣಸು ಬೆಳ್ಳುಳ್ಳಿ ಖಾರ ಹರಿತೀನಿ ಅಂತಂದ್ಲ. ಹ್ಞೂ ಅರಿಯಮ್ಮ ಅಂತಂದೆ ನಾನು. ಚೆನ್ನಾಗೈತೆ ನೋಡಿ, ಚೆನ್ನಾಗಿತ್ತು. ಬೆಳಗ್ಗೆ ನಾನು ಮೂರು ರೊಟ್ಟಿ ತಿಂದಿದ್ದೀನಿ.
ಹ್ಞೂ ತಿಂತೀವಿ, ನೀನು ತಿನ್ನಕಯ್ಯ.
ಕೊಂಡಜ್ಜಿ ಹ್ಞೂ ಚೆನ್ನಾಗೈತೆ ರೊಟ್ಟಿ ಮಾತ್ರ, ಹ್ಞೂ ಬೋಲ್ ಚೆನ್ನಾಗೈತೆ. ಹ್ಞೂ
ಹ್ಮ್ ತಾನು ಚೆನ್ನಾಗೈತೆ ಕಣಕಯ್ಯ. ಹ್ಮ್ ನಮ್ಕಿನ್ನ ಹ್ಮ್ ಇದು ರೊಟ್ಟಿ ಬಲ್ ಕಡಕ್ಕಾಗೈತೆ. ಹ್ಮ್ ಆಮೇಲೆ ಮಾಮ್ಗೆ ಇಷ್ಟೊಂದು ಗಟ್ಟಿಗೈತಲ್ಲ, ಹ್ಮ್ ಅರಿತವೆ.
ಅರಿ ತಗೊಂಡೆ ಲಸ್ಮಕ್ಕ, ಯಪ್ಪ ಕೋಲ್ ಚೆನ್ನಾಗವ ಇನ್ನವನ. ಹ್ಞೂ ತಿನ್ನು ಮತ್ತೆ ನೀನು ಸರ್ ಸರ್ನ. ಹ್ಞೂ ಚೆನ್ನಾಗವ ನಮ್ಮ ರೊಟ್ಟಿ. ಹ್ಞೂ ಚೆನ್ನಾಗ ಕೇಳೆ ಕಣಕ್ಕ, ಬೋಲ್ ಚೆನ್ನಾಗವೆ. ಹ್ಞೂ ತಿಂದೆ
ಹ್ಮ್ ಆಮೇಕಿಂದ ಅದಕ್ಕೆ ಒಂದಿಟ್ಟು ಬೆಣ್ಣೆನ ತುಪ್ಪನ ಇದ್ದಿದ್ರೆ ಬೋಲ್ ಚೆನ್ನಾಗಿರೋದು.
ಹ್ಞೂ ಈಗ ಬೆಣ್ಣೆನ ತುಪ್ಪನ ತರಿವಂತ ಮನೆಗೆ ಹೋಗಿ ತಿಂದೇಳು ತಿಂದೇಳ್ರಮ್ಮ. ಈಗ ರೊಟ್ಟಿನೂ ಚಟ್ನಿನೂ ಚೆನ್ನಾಗೈತೆ, ಬೆಣ್ಣೆ ತುಪ್ಪದ ಮನೆಗೆ ಹೋಗಿ ನೋಡ್ಕೊಂಬನ. ಹ್ಞೂ ನಡೀರಮ್ಮ, ತಗೊಳ್ರಿ ಕರಿಗುಳ್ಳ ತಗೊಳ್ಳಿ ಹೋಗೋಣ. ಹ್ಞೂ ನಡೀರಿ ಸರ್ ಸರ್ ಹೋಗೋಣ, ಗೊತ್ತಾಗುತ್ತೆ.
ಗುಂಡಕಯ್ಯ, ಈಗ್ಲೇಯ ಅಣಿತ ಸಾಪೆನ ಅಮ್ಮಕ್ಕಿಂದ ಅಣಿತೀಯೋ?
ಇಲ್ಕಣೆ ಲಸ್ಮಕ್ಕ, ಈಗ ಹೋಗಿ ಹೆಂಗೂ ಉಂಡಿದ್ದೀನ, ಹ್ಞೂ ಚೆನ್ನಾಗಿ ಸುಧಾರಿಸ್ಕೊಂಡು ಹ್ಞೂ ಅಣಿತೀನಿ ಜಲ್ದಿ ಜಲ್ದಿ. ಹ್ಞೂ ನಾನು ಬರ್ತೀನಿ ಕಣಕ್ಕ, ಅಲ್ಲೇನೆ ನನಗೂ ಒಂಚೂರು ಮರ್ತೋಯ್ತದೆ ಹೆಂಗೆ ಅಣಿಯೋದು ಅಂತನ, ನಾನು ಅಲ್ಲೇ ಬರ್ತೀನಿ.
ಹ್ಞೂ ಕಣ್ಗುಂಡಜ್ಜಿ, ನಂಗೂ ಬರಲ್ಲ ಅದು ಹೆಂಗ್ ಅಣಿಯೋದು ಅಂತ, ನಂಗೂ ಹೇಳ್ಕೊಡು, ನಾನು ನಿಮ್ಮಂತಕ್ಕೆ ಬರ್ತೀನಿ.
ಹ್ಞೂ ಕಣ್ ಸರಿ ನಡೀರಮ್ಮ, ಬರೀರಂತೆ ನಡೀರಮ್ಮ ಸರ್ ಸರ್ನ. ಹ್ಞೂ ಇಳಿಸ್ರಮ್ಮ ಕೆಳಕ್ಕೆ. ಹಾಂ ಸರ್ ಸರಿವಾ.
ಹ್ಞೂ ಗುಂಡಕಯ್ಯ, ಕಂಡು ಆ ದಣಿ ಹಂಗ ಮಣಿತಿ ಅಂತ ನೋಡೋಣ ಒಳ್ಳೆ ಅದಲ್ಲಿ. ಹ್ಮ್.
ಏ ಲಸ್ಮಕ್ಕ, ಅವು ಇನ್ನವ ಒಂದು ದಿವಸ ಒಣಕೆಬೇಕು, ಒಣಕೆಬೇವನ್ನ ನೀರಕ್ಕೆ ನೆನೆಸಿ ನೆನೆಸಿ ಒಣೆಯೋದು ಹಸವೆಲ್ಲ ಹೋಗು.
ಓ ಹೌದೇನು? ಹ್ಞೂ ಸರಿ, ನಮ್ಮ ಹಂಗಾರೆ ನಾನು ಮಠಕ್ಕೆ ಹೋಗಿ ಬರ್ತೀನಿ, ನೋಡೋಣ ಅಮ್ಮಕ್ಕಿಂದ.
ಹ್ಞೂ ಸರಿ ಕಣ್ಗುಂಡಕ, ಬರ್ತೀವಿ ಅಮ್ಮಕ್ಕಿಂದ ನೋಡೋಣ, ಒಣಗಿದ್ಮೇಕೆ ಅಣಿಯೋಣ.
ಗುಂಡಕಯ್ಯ, ನೋಡಲ್ಲಿ ಅಲೆಯ ಗುಂಡಕಯ್ಯ ಅಲ್ಲಿ ಓಸೊಂದು ಅಣದಿಕ್ಕೈತಿ.
ಏ ಹ್ಞೂ, ಈ ಗುಂಡಕಾಯಿಗೆ ಹಂಗೆ ಕೆಲಸನ ನಾಳೆಗೆ ಮಾಡೋಕ್ಕಾಗೋದು, ಅವತ್ತಿಂದ ಅವತ್ತೇ ಮಾಡಬೇಕು ಅನ್ನೋದು ಭಾರಿ ಇದು. ಅದಕ್ಕೆ ನೋಡಿ ಓಟ್ ಬೇರೆ ನಡೆದೈತಿ.
ಬಾ ಬಾ, ನಮ್ಮವ್ವ ಬರೀತಕ್ಕ ನಾವು ಒಂದೊಂದು ಅಣಿಯೋಣ. ಗುಂಡಕಯ್ಯ, ಹ್ಞೂ ಅಲ್ಲಿ ಓಸೊಂದು ಅಣದಿಕ್ಕಿದ್ಯಾ?
ಏ ಬಾರ ಲಸ್ಮಕ್ಕ, ನಾನು ಇಲ್ಲೇ ಕುತ್ಕೊಂಡಿದ್ದು ಒಂದು ಸಣ್ಣ ಹೊತ್ತು ಮನಿಕೆಣ್ಣ ಯಾಕೋ ನಿದ್ದೆ ಹತ್ಲಿಲ್ಲ, ಅದಕ್ಕೆ ಅತ್ತ ಬಂದು ಒಣಗ್ತಾ ಕುತ್ಕೊಂಡೆ ಅತ್ತ.
ಗುಂಡಕಯ್ಯ, ಈಗ ಹಂಗ ಅಣಿಯೋದು ಏಳು?
ಏನಿಲ್ಲ ಕಣಮ್ಮ, ಆ ಮೂರು ಗಡಿ ತಕೊಳ್ರಿ, ಹ್ಞೂ ತಕೊಂಡು ಎಲ್ಲ ಜಡೆ ಅಣ್ಕೊಂಡಂಗೆ ಅಣ್ಕೊಂಡಂಗೆ ಅಣ್ಕೊಂಡು ಹೋಗ್ರಿ. ಎಲ್ಲಿಗೆ ಅದು ಮುಗೀತತೋ ಅವಾಗ ಹೊಸ ಹೊಸ ಹಾಕ್ಕೊಂಡು ಹಾಕ್ಕೊಂಡು ಮುಂದೆ ಕಣ್ಕೊಂಡು ಹೋಗೋದು, ಎಣ್ಕೊಂಡು ಜೋಡಿಸ್ಕೊಂಡು ಜೋಡಿಸ್ಕೊಂಡು ಅಣ್ಕೊಂಡು ಹೋಗೋದು. ನಾನು ಮಾಡ್ತೀನಿ ನೋಡ್ರಿ, ಹಂಗೆ ಮಾಡ್ಕೊಂಡು ನೋಡ್ಕೊಂಡು ಅಣ್ಕೊಂಡು ಹೋಗ್ರಿ. ಯಾ ಅದೇನು ಕಮ್ಮಿದ್ದೇನೇನ ಲಸ್ಮಕ್ಕ, ನೋಡಲ್ಲ ಗುಂಡಜ್ಜಿ ಹಂಗಣಿತೈತೆ ಅಂತಾನ, ಹಂಗೆ ನೋಡಿ ಅಣ್ಕೊಂಡು ಹೋಗು.
ಗುಂಡಜ್ಜಾಲೆ ಒಂದು ಸಾಪೆನ ಮುಗ್ಸಂಕ ಅಂತೈತಮ್ಮ.
ಕಣೆ ಲಸ್ಮಕ್ಕ, ನಮ್ಮ ಹುಡ್ಗ ಏಳೋದವನಿ ನಮಗೆ ಚಾಪೆ ಬೇಕಣಜೆ ರಾತ್ರಿ ಮನಿಕೆ ಮಕ್ಕೆ ಮಕ್ಕಿಂದ ಅದು ಹೊರ್ದೈತಲ್ಲ ಎಲ್ಲ ಚುಚ್ಚೈತೆ ಅಂತ ಒಳಗಿದ್ದ, ಅದಕ್ಕೆ ಒಂದಿಷ್ಟು ಜಲ್ ಜಲ್ದಿ ಅಣಿತಿದ್ದೀನಿ. ಗುಂಡಕಾಯ್ದು ಒಂದು ಚಾಪೆ ಆತಮ್ಮ, ನಂಗೊಂದಿಟ್ಟು ಅಣ್ಕೊಡತ್ತ. ಅಮ್ಮಯ್ಯ, ನಮ್ಮ ಮನೆಗೆ ಊಟ ಕುಕ್ಕಂಬಕ್ಕೆ ಚಾಪಿಲ್ಲ, ಹುಡುಗಗೆ ಕುಕ್ಕಣಕ್ಕೆ ಚಾಪ್ ಬೇಕು, ಹೊರನೆಲ್ದಾಗೆ ಕುಕ್ಕಮಲ್ಲ, ಉಣ್ಣ ಕುಕ್ಕಂಡ್ರೆ ನಮ್ಮ ಅಜ್ಜಿನೂ ಅಷ್ಟೇನೆ. ಹ್ಞೂ ನಂದು ಎಲ್ಡ ಇಟ್ಟಿಟ್ಟಾಗ್ಲೇ ನಾವು ಚೌಕ್ತೆ ಅಂತವ ಊಟದ ಚಾಪೆ ಅಣಿತೀನಿ ನಾನು.
ಹ್ಞೂ ಅಣ್ಕಳ್ ಗುಂಡಜ್ಜಿ, ನೀನು ನೀನು ನಮಗೆಲ್ಲ ಅಣ್ಕೊಳಕ್ಕೆ ಪಾಪ ನಿನ್ ಕೈ ಕುಕಮಕ್ ಆಗ್ಬೇಕಲ್ಲ, ನಾವು ನಿಧಾನಕ್ಕೆ ಅಣ್ಕೊಂತೀವಿ, ನೀನು ಅಣ್ಕ ಅಣ್ಕ. ಅಯ್ಯ ಅಜ್ಜಿ, ಹಳೆ ಸಾಪೆ ಅಣ್ತಿದ್ಯಾ? ಹ್ಞೂ ಹಂಗಾರೆ ನಾನು ಇವತ್ತ ಹೊಸ ಸಾಪೆ ಮನೆ ಕೆಂಪ್ತೀನಿ. ಅಯ್ಯೋ.
ನೋಡ್ ಮಂಜ, ನಿನ್ಗೆ ಅಂತ ನಾ ನಿಮ್ಮ ಅಜ್ಜಿ ಹೊಸ ಚಾಪೆ ತಂದೈತಿ. ಆ ಒಂದೇ ಉಸಿಗಂಡು ಮಾಡಿಕೇತ್ ನೋಡು. ಹ್ಮ್ ಬೋಲ್ ಚೆನ್ನಾಗೈತೆ ಚಾಪೆ. ಹ್ಮ್.
ಅಲ್ಕೊಂಗುಣಕ ಈಗ ಯಾರು ಸಾಯಿಸ್ಲು ಚಾಪೆ ಅಣಿತಾರೆ? ಯಾರು ಅಣಿಯಲ್ಲ, ಒಳ್ಳೆಗೆ ಅಣಿಯಲ್ಲ. ಎಲ್ಲನ ಅಂಗಡಿಗೆ ತಂದು ಚಾಪೆ ಹಾಕ್ಕೊಂಡು ಮನಿಕೆಂಬ್ತಾರೆ. ಹ್ಞೂ, ಇವನ್ನ ಯಾರು ಅಣಿಯಲ್ಲ, ನಾವು ಅಣ್ಕೊಂಡ್ ಕುಂಕೊಂಡಿದ್ದೀವಿ ಅಷ್ಟೇ. ಏನು ಹಿಂಗಮ್ಮ, ಈ ಚಾಪೆ ಹಾಕ್ಕೊಂಡು ಮನಿಕೊಂಡವ್ರಿಗೆ ಗೊತ್ತಿರುತ್ತೆ ಅದು ಹೆಂಗೆ ಹೆಂಗೆ ಮೆತ್ತಗಿರುತ್ತೆ ಹೆಂಗಿರುತ್ತೆ ಅಂಬೋದು. ಆಮೇಕಿಂದ ಇದು ಆರೋಗ್ಯಕ್ಕೂ ಒಳ್ಳೇದು, ತಂಪು. ಆಮೇಕಿಂದ ಒಳ್ಳೆ ಮೆತ್ತಗಿರುತ್ತಾ, ನಿದ್ದೆ ಮನಿಕೊಂಡ್ರೆ ಏನು ಕಣ್ಣು ಮುಚ್ಚಿ ನಿದ್ದೆ ಬಂದ್ಬಿಡುತ್ತೆ, ಹಂಗಿರ್ತೈತೆ ಚಾಪೆ. ಅದು ಹಿಂದ್ಲಾಗೆ ಚುಚ್ಚು ತಟ್ಟೆಯ ಮ್ಯಾಗೆ ಮೆತ್ತಗಿರ್ತೈತೆ ಅಷ್ಟೇ. ಈ ಚುಚ್ಚವೆಲ್ಲ ಹಿಂದ್ಕೋಗಿರ್ತಾವೆ ನೋಡು, ಅದೇನು ಅನ್ಸಲ್ಲ. ಆಮೇಕಿಂದ ಬೋಲ್ ಚೆನ್ನಾಗಿರ್ತವೆ ಚಾಪೆ. ಏನು ಬಿಡು, ಅವ್ರವ್ರ ಇದು ಸಿಗ್ದರು ಮಾಡ್ದರು. ಆಮೇಕಿಂದ ಅಣಿಯಕ್ಕೆ ಬರ್ದಾರೆ ಇನ್ನೇನು ಮಾಡ್ತಾರೆ? ನಮಗಾದರೆ ಅಣಿಯಕ್ಕೆ ಬರ್ತೈತೆ, ನಾವೇನೋ ಮಾಡ್ತೀವಿ, ಏನೋ ಅವ್ರವ್ರ ಇದು ಮಾಡ್ಕೊಂಬ್ಲಿ. ಹ್ಞೂ, ನೋಡಿದ್ರಲ್ಲ ಸ್ನೇಹಿತರೆ, ನಾವು ಈಸ್ಲು ಚಾಪೆಯಾಗೆ ಗರಿ ತಂದು ಈಸ್ಲು ಚಾಪೆ ಅಣ್ಕೊಂಡು ನಾವು ಈಸ್ಲು ಚಾಪೆ ಮೇಲೆ ಮನಿಕೊಂಬ್ತೀವಿ. ನಿಮಗೂ ಈಸ್ಲು ಚಾಪೆ ಬೇಕಾದರೆ ನಮ್ಮ ವೀಡಿಯೋಕ್ಕೆ ಕಮೆಂಟ್ ಹಾಕಿ, ನಮಗೂ ಈಸ್ಲು ಚಾಪೆ ಬೇಕು ಅಂತನ ನಾವು ಅಣ್ದು ಕಳಿಸ್ತೀವಿ ನಿಮಗೆ. ಆಮೇಕಿಂದ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಆಮೇಕಿಂದ ಈಗ ನಮ್ಮ ಮಂಜ ಒಂದು ಒಗಟು ಕೇಳ್ತಾನಂತೆ, ಆ ಒಗಟಿಗೆ ಯಾರಿಗೆ ಉತ್ತರ ಗೊತ್ತಿರುತ್ತೋ ಅವರು ಆನ್ಸರ್ ಮಾಡಿ.
ದಾಸ್ ಬುರುಡೆ, ದೌಲತ್ ಬುರುಡೆ, ಲೋಕಕ್ಕೆಲ್ಲ ಎರಡೇ ಬುರುಡೆ. ಈ ಒಗಟಿಗೆ ಉತ್ತರ ಕೊಡಿ ಫ್ರೆಂಡ್ಸ್.